ಪದಕೋಶದ ಹೊಸಪದ ನಿರ್ಮಾಣ ಪ್ರಕ್ರಿಯೆಯಲ್ಲಿ ಈ ಹಿಂದೆ ಹೇಳಿದಂತೆ ಅಚ್ಚ ಕನ್ನಡದ ಪದಗಳನ್ನು ಹೊಸ ಅರ್ಥಗಳೊಡನೆ ಪ್ರಯೋಗಿಸುವುದು ಒಂದು ದಾರಿ. ಕನ್ನಡದಲ್ಲಿ ಇಂತಹ ಪ್ರಯೋಗಗಳು ಕಳೆದ ಶತಮಾನದ ಉದ್ದಕ್ಕೂ ಬೇರೆ ಬೇರೆ ಪ್ರಮಾಣದಲ್ಲಿ ನಡೆದಿದ್ದಿದೆ. ಆದರೆ ಕಳೆದ ಐವತ್ತು ವರ್ಷದಲ್ಲಿ ವೈಜ್ಞಾನಿಕ ಪಾರಿಭಾಷಿಕ ಪದಗಳನ್ನು ಹೀಗೆ ಕನ್ನಡದ ದೇಶ್ಯ ಪದಗಳಿಂದ ರೂಪಿಸುವ ಯತ್ನವನ್ನು ಡಾಕ್ಟರ್ ಡಿ ಎಸ್ ಶಿವಪ್ಪ ಅವರು ಮಾಡಿದ್ದಾರೆ. ವೈದ್ಯಕೀಯ ವಲಯದ ಪಾರಿಭಾಷಿಕ ಪದಗಳಿಗೆ ಕನ್ನಡದ ಪದಗಳಿಂದಲೇ ಹೊಸ ಪಾರಿಭಾಷಿಕ ಪದಗಳನ್ನು ಕಟ್ಟುವ ಅವರ ಪ್ರಯತ್ನ ಹೆಚ್ಚು ಜನ ಅನುಯಾಯಿಗಳನ್ನು ಪಡೆಯಲಿಲ್ಲ. ಅವರು ರೂಪಿಸಿಕೊಟ್ಟ ಪದಗಳನ್ನು ಈಗ ಬಳಸುತ್ತಿರುವವರಲ್ಲಿ ಡಾಕ್ಟರ್ ಪಿ ಎಸ್ ಶಂಕರ್ ಅವರನ್ನು ಹೆಸರಿಸಬಹುದು. ವೈದ್ಯಕೀಯ ಬರಹಗಳು ವೈದ್ಯರನ್ನು ಉದ್ದೇಶಿಸಿರುವುದಿಲ್ಲ. ಜನಾರೋಗ್ಯದ ವಲಯದಲ್ಲಿ ಅಕ್ಷರಸ್ಥ ಜನರಿಗೆ ತಿಳುವಳಿಕೆ ನೀಡಲೆಂದು ರಚನೆಯಾಗುತ್ತವೆ. ಅವರಿಗೆ ತಮ್ಮ ನಿತ್ಯದ ಭಾಷೆಯ ಪದಗಳನ್ನೇ ಬಳಸಿದ ಪಾರಿಭಾಷಿಕ ಪದಗಳು ಹೆಚ್ಚು ಸೂಕ್ತವಾಗುತ್ತವೆ ಎಂಬುದು ಇಂತಹ ಬಳಕೆಯ ಹಿಂದಿನ ತರ್ಕ. ಹೀಗೆ ಹೊಸ ಪದಗಳನ್ನು ಕನ್ನಡದ ಮೂಲ ಪದಗಳಿಂದಲೇ ರಚಿಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಅಲ್ಲದೆ ಅಂತಹ ಪದಗಳನ್ನು ಹುಡುಕಿ ತೆಗೆಯುವ ಜೊತೆಗೆ ನಿರ್ದಿಷ್ಟ ಅರ್ಥವನ್ನು ಅವು ಹೊಂದುವಂತೆ ನೋಡಿಕೊಳ್ಳುವುದು ಇನ್ನೂ ಕಷ್ಟ. ನಿದರ್ಶನಕ್ಕೆ ಒಂದು ಪದವನ್ನು ಚರ್ಚಿಸಬಹುದು. ಹಾರ್ಟ್ ಎಂಬ ಅಂಗವನ್ನು ಸೂಚಿಸಲು ಸಂಸ್ಕೃತದ ಹೃದಯ ಎಂಬ ಪದವನ್ನು ಬಳಸುತ್ತೇವೆ. ಅದನ್ನು ಆಧರಿಸಿ ಹೃದಯ ರೋಗ, ಹೃದಯ ಸ್ತಂಭನ, ಹೃತ್ಕರ್ಣ, ಹೃತ್ಕುಕ್ಷಿ, ಹೃದಯನಾಳ ಮುಂತಾದ ಪದಗಳನ್ನು ರೂಪಿಸಿಬಿಡುತ್ತೇವೆ. ಬದಲಿಗೆ ಒಂದು ವೇಳೆ ಹಾರ್ಟ್ಗೆ ಸಂವಾದಿಯಾಗಿ ಕನ್ನಡದ ಗುಂಡಿಗೆ ಎಂಬ ಪದವನ್ನು ಬಳಸಿದೆವು ಎಂದುಕೊಳ್ಳೋಣ. ಈಗ ಈ ಗುಂಡಿಗೆ ಪದವನ್ನು ಆಧಾರವಾಗಿಟ್ಟುಕೊಂಡು ಬೇರೆ ಬೇರೆ ಪದಗಳನ್ನು ರೂಪಿಸಬೇಕಾಗುತ್ತದೆ. ಅದು ಅಲ್ಲದೆ ಕನ್ನಡದ ಗುಂಡಿಗೆ ಎಂಬ ಪದಕ್ಕೆ ದೇಹದ ಒಂದು ಭಾಗ ಎಂಬ ಅರ್ಥದ ಜೊತೆಗೆ ಧೈರ್ಯ, ಸಾಹಸ ಮುಂತಾದ ಅರ್ಥಗಳೂ ಇವೆ. ಪಾರಿಭಾಷಿಕ ಪದವಾಗಿ ಅದನ್ನು ದೇಹದ ಒಂದು ಭಾಗ ಎಂದು ಬಳಸಿದ ಕೂಡಲೇ ಅದರ ಬೇರೆ ಅರ್ಥಗಳನ್ನು ನಿರಾಕರಿಸಬೇಕಾಗುತ್ತದೆ. ಇದು ಒಂದು ಸಮಸ್ಯೆ. ಈ ಪ್ರಕ್ರಿಯೆ ಎಷ್ಟು ಕಠಿಣ ಎಂದು ಹೇಳಲು ಈ ಉದಾಹರಣೆಯನ್ನು ನೀಡಲಾಯಿತೇ ಹೊರತು ಹೀಗೆ ಕನ್ನಡದ ಪದಗಳನ್ನು ಆಧರಿಸಿ ಹೊಸ ಪದಗಳನ್ನು ನಿರ್ಮಾಣ ಮಾಡಬಾರದು ಎನ್ನುವುದು ಉದ್ದೇಶವಲ್ಲ. ಆದರೆ ಇಂತಹ ಪ್ರಯತ್ನಗಳು ಕನ್ನಡದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಆಗಲಿಲ್ಲ ಎಂಬುದು ಗಮನಿಸಬೇಕಾದ ವಿಷಯ. ಪಾರಿಭಾಷಿಕ ಪದಗಳನ್ನು ರೂಪಿಸುವಾಗ ಬರಹದ ಭಾಷೆಯಲ್ಲಿ ಸಂಸ್ಕೃತದ ಪದಗಳನ್ನು ಬಳಸುವುದು, ಅವುಗಳನ್ನು ಆಧರಿಸಿ ಹೊಸ ಹೊಸ ಪದಗಳನ್ನು ನಿರ್ಮಿಸುವುದು ಜಾರಿಯಲ್ಲಿರುವ ಒಂದು ಜನಪ್ರಿಯ ವಿಧಾನ. ಹೀಗೆ ಸಂಸ್ಕೃತವನ್ನು ಆಶ್ರಯಿಸುವವರು ಆ ಪದಗಳಿಂದ ಖಚಿತ ಅರ್ಥವನ್ನು ಪಡೆಯುವುದು ಸಾಧ್ಯವೆಂದು ನಂಬಿದ್ದಾರೆ. ಈ ನಂಬಿಕೆ ಎಲ್ಲ ಸಂದರ್ಭಗಳಲ್ಲೂ ನಿಜವಾಗದೇ ಹೋಗಬಹುದು. ತೀರಾ ಈಚೆಗೆ ಡಾಕ್ಟರ್ ಡಿ ಎನ್ ಶಂಕರ ಭಟ್ಟರು ತಮ್ಮ ಕನ್ನಡ ಬರಹವನ್ನು ಸರಿಪಡಿಸೋಣ ಎಂಬ ಕೃತಿಯಲ್ಲಿ, ಇದು ಕ್ರಿಸ್ತಶಕ ಎರಡು ಸಾವಿರದ ಐದರಲ್ಲಿ ಪ್ರಕಟಗೊಂಡಿದೆ, ಈ ಕುರಿತು ಒಂದು ಚರ್ಚೆಯನ್ನು ಬೆಳೆಸಿದ್ದಾರೆ. ಕನ್ನಡ ಬರಹದಲ್ಲಿ ಸಂಸ್ಕೃತ ಪದಗಳ ಬಳಕೆ ಕೆಲವು ವಲಯಗಳಲ್ಲಂತೂ ತೀರಾ ಹೆಚ್ಚಾಗಿರುವುದನ್ನು ಗಮನಿಸಿ ಅವರು ಇದು ಖಚಿತತೆಯನ್ನು ಕಾಯ್ದುಕೊಳ್ಳುತ್ತದೆಯೋ ಇಲ್ಲವೋ ಎಂಬ ಬಗೆಗೆ ಚರ್ಚಿಸಿದ್ದಾರೆ. ಅವರ ಮುಖ್ಯ ನಿರ್ಣಯಗಳು ಎರಡು. ಒಂದು, ಸಂಸ್ಕೃತ ಪದಗಳ ಬಳಕೆಯಿಂದಾಗಿ ನಾವು ತಿಳಿದಂತೆ ಖಚಿತಾರ್ಥ ಒದಗುವುದಿಲ್ಲ, ಆದರೆ ಖಚಿತವಾಗಿದೆ ಎಂದು ನಾವು ನಂಬಿರುತ್ತೇವೆ. ಪರಿಶೀಲಿಸಿದರೆ ಅಲ್ಲಿರುವ ಗೊಂದಲಗಳು ಹೊರಬೀಳುತ್ತವೆ. ಎರಡನೇ ನಿರ್ಣಯ, ಕನ್ನಡದ ಪದಗಳನ್ನು ಬಳಸಿ ಹೊಸ ಪದಗಳನ್ನು ಕಟ್ಟುವುದು ಕಷ್ಟ, ಆದರೂ ಅಸಾಧ್ಯವಲ್ಲ. ಕನ್ನಡದ ಪ್ರಕೃತಿಗಳನ್ನು, ಧಾತುಗಳನ್ನು, ಪ್ರತ್ಯಯಗಳನ್ನು ಅಭ್ಯಾಸ ಮಾಡುವ ಮೂಲಕ ಹೊಸ ಪದಗಳನ್ನು ನಿರ್ಮಿಸಲು ಸಾಧ್ಯ ಎಂದಿದ್ದಾರೆ. ಡಾಕ್ಟರ್ ಶಂಕರ್ ಭಟ್ ಅವರ ಈ ಚಿಂತನೆ ಸಾಧುವಾಗಿದೆ. ಭಾಷಾ ಯೋಜಕರು ಈ ದಿಕ್ಕಿನಲ್ಲಿ ಪ್ರಯತ್ನಗಳನ್ನು ಮಾಡಬೇಕಾಗಿದೆ. ಕನ್ನಡ ಬಳಕೆಯ ಪದಕೋಶದಲ್ಲಿ ಇರುವ ಇನ್ನೊಂದು ಸಮಸ್ಯೆ ಎಂದರೆ ಸಾಧು ರೂಪಗಳ ಕೊರತೆ. ಎಂದರೆ ಒಂದೇ ಪದವನ್ನು ಒಂದಕ್ಕಿಂತ ಹೆಚ್ಚು ರೂಪದಲ್ಲಿ ಉಚ್ಚರಿಸುವುದು ಮತ್ತು ಬರೆಯುವುದು. ಹೀಗೆ ಮಾಡುವುದು ಭಾಷಿಕರ ಎಚ್ಚರದ ಕೆಲಸವೇನಲ್ಲ ಮತ್ತು ಈ ಪರಿಸ್ಥಿತಿ ಅಸಹಜವೇನಲ್ಲ.
ಭಾಷೆಗಳಲ್ಲಿ ಹೀಗೆ ರೂಪ ವೈವಿಧ್ಯ ಮತ್ತು ಕಾಗುಣಿತದ ಪರ್ಯಾಯಗಳು ಇರುತ್ತವೆ. ಆದರೆ ಕನ್ನಡದಲ್ಲಿ ಈ ಪರಿಸ್ಥಿತಿ ಇನ್ನೂ ಅಸ್ಪಷ್ಟ ಆಕಾರದಲ್ಲಿ ನೆಲೆಯೂರಿದೆ. ಕೆಲವು ನಿದರ್ಶನಗಳನ್ನು ನೋಡೋಣ. ಮೆದುಳು, ಮಿದುಳು, ನಿನ್ನೆ, ನೆನ್ನೆ, ಚೆನ್ನ, ಚನ್ನ. ಇನ್ನು ಮುಂದಿನ ಪದಗಳಲ್ಲಿ ಮೊದಲನೆಯ ಪದ ಮಹಾಪ್ರಾಣ ಇರುತ್ತದೆ. ಧಾಳಿ, ದಾಳಿ, ಘಂಟೆ, ಗಂಟೆ, ಧೂಳು, ಧೂಳು, ಭತ್ತ, ಭತ್ತ, ಒಂಬತ್ತು, ಒಂಬತ್ತು. ಇಂಥ ಪದಗಳನ್ನು ನಾವು ಪಟ್ಟಿ ಮಾಡುತ್ತಾ ಹೋಗಬಹುದು. ಇವುಗಳ ಭಿನ್ನ ಉಚ್ಚಾರಣೆಯಿಂದ ಇಲ್ಲವೇ ಬರಹ ರೂಪಗಳಿಂದ ಸಂವಹನಕ್ಕೆ ಅಡ್ಡಿಯಾಗುತ್ತದೆ ಎನ್ನಲಾಗುವುದಿಲ್ಲ. ಆದರೆ ಎರಡು ವಲಯಗಳಲ್ಲಿ ಸಮಸ್ಯೆಗಳು ಉಂಟಾಗುತ್ತಿವೆ. ಒಂದು, ಭಾಷಾ ಕಲಿಕೆಯ ವಲಯ. ಎರಡು, ತಂತ್ರಜ್ಞಾನದ ವಲಯ. ಭಾಷಾ ಕಲಿಕೆಯ ವಲಯದಲ್ಲಿ ಕನ್ನಡವನ್ನು ಕಲಿಯುವ ಅನ್ಯ ಭಾಷಿಕರು ಈ ರೂಪ ವೈವಿಧ್ಯಗಳ ಗೊಂದಲಕ್ಕೆ ಒಳಗಾಗುತ್ತಾರೆ. ಅವರು ಸ್ವತಃ ಮಾಡುವ ತಪ್ಪುಗಳ ಜೊತೆಗೆ ಇವು ಸೇರಿಕೊಳ್ಳುತ್ತವೆ. ತಂತ್ರಜ್ಞಾನದ ವಲಯದಲ್ಲಿ ಕನ್ನಡವನ್ನು ಲಿಪೀಕರಿಸುತ್ತಿರುವ ಜನರಿಗೆ ಸೂಕ್ತ ಮಾರ್ಗದರ್ಶನ ಇಲ್ಲವಾಗಿದೆ. ಇವುಗಳಲ್ಲಿ ಯಾವುದಾದರೂ ಸರಿ ಎಂಬುದನ್ನು ಒಪ್ಪಬಹುದು. ಆದರೆ ಯಾವುದನ್ನು ಬಳಸಬೇಕು ಎಂಬ ನಿರ್ಣಯ ಮಾಡಲಾಗದೆ ತುಯಿತವನ್ನು ಅನುಭವಿಸುತ್ತಿರುವುದು ಗಮನಾರ್ಹ. ಇದರಿಂದ ಮುಂದೆ ಕನ್ನಡಕ್ಕಾಗಿ ಸಿದ್ಧವಾಗಬೇಕಾದ ಬರಹ ಮತ್ತು ಮಾತುಗಳ ಯಾಂತ್ರೀಕೃತ ಅನುವಾದ ಮುಂತಾದ ಕಾರ್ಯವಾಹಿಗಳನ್ನು ಸಿದ್ಧಪಡಿಸಲು ಅಡೆತಡೆಗಳು ಉಂಟಾಗುತ್ತವೆ. ಇದಕ್ಕೆ ಪರಿಹಾರವೆಂದರೆ ಈ ರೂಪಗಳಲ್ಲಿ ಒಂದು ಸರಿ, ಉಳಿದವು ತಪ್ಪು ಎಂದು ನಿರ್ಣಯಿಸುವುದಕ್ಕಿಂತ ಅವುಗಳಲ್ಲಿ ಒಂದನ್ನು ಸಾಧು ರೂಪವೆಂದು ಉಳಿದವನ್ನು ವಿಕಲ್ಪಗಳೆಂದು ನಿರ್ಧಾರ ಮಾಡಬೇಕು. ಇದರಿಂದ ಮೇಲೆ ಹೇಳಿದ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ಪರಿಹಾರವಾಗುವ ಸಾಧ್ಯತೆ ಇದೆ. ಇದು ಭಾಷಾ ಶುದ್ಧತೆಯ ಪ್ರಶ್ನೆಯಲ್ಲ, ಭಾಷಾ ನಿರ್ವಹಣೆಯ ತಂತ್ರ.